ಹಾಯ್. ಪುರುಷರ ಕಟ್ಟೆಯಲ್ಲಿ ಗಣೇಶೋತ್ಸವ ಆಗ್ತಾ ಉಂಟಲ್ಲ, ಹಾಗೆ ಅಲ್ಲಿ ಒಂದು ಡಾನ್ಸ್ ಮಾಡುವ ಅಂತ ಹೇಳಿ ಒಂದು ನಾಲ್ಕು ಜನ ಇದ್ದೇವೆ ನಾವು. ಪ್ರಾಕ್ಟೀಸ್ ಮಾಡ್ತಾ ಇದ್ದೇವೆ ಫೋರ್ ಡೇಸಿಂದ. ಸೊ ಸಂಜೆ ಬಂದು ಪ್ರಾಕ್ಟೀಸ್ ಮಾಡೋದು. ಹಾಗೆ ಇವತ್ತು ಪ್ರೋಗ್ರಾಮ್ ಹೋಗಬೇಕು ಇವಾಗ. ತುಂಬ ವರ್ಷ ಆಯಿತು ನಾನಲ್ಲಿ ಆ ಸ್ಟೇಜಲ್ಲಿ ಡ್ಯಾನ್ಸ್ ಮಾಡೋದು. ನನಗೆ ಹೋದ ವರ್ಷ ಆಗಲಿಲ್ಲ, ಬೇರೆ ಪ್ರೋಗ್ರಾಮಿಗೆ ಹೋಗಿದ್ದೆ ಆ್ಯಕ್ಚುಲಿ. ಬೇರೆ ಪ್ರೋಗ್ರಾಮ್ ಇತ್ತು ಆವತ್ತು. ಮರುದಿನ ಮಾಡ್ಬೋದಂತ ಕೇಳಿದ್ದೆ, ಬಟ್ ಊರಿನವರಿಗೆ ಬೇರೆ ದಿನ ಕೊಟ್ಟಿತ್ತು, ನಿಮ್ಗೆ ಕೊಡಲಿಕ್ಕೆ ಆಗೋದಿಲ್ಲ, ಸಭೆ ಎಲ್ಲ ಉಂಟು, ಹಾಗೆ ಲೇಟ್ ಆಗ್ತದೆ ಅಂತೆಲ್ಲ ಹೇಳಿದರು. ಓಕೆ, ನೆಕ್ಸ್ಟ್ ಇಯರ್ ಮಾಡುವ ಅಂತ ಹೇಳಿ ಅಂದ್ಕೊಂಡಿದ್ದೆ. ಹಾಗೆ ಇವತ್ತು ಮಾಡೋದು. ಸೊ ಗ್ರೂಪ್ ಡ್ಯಾನ್ಸ್ ಇದೆ, ಹಾಗೆ ಅದ್ರ ಜೊತೆಗೆ ಒಂದು ಸಿಂಗಲ್ ಡ್ಯಾನ್ಸ್ ಮಾಡುವ ಅಂತ ಇದ್ದೇನೆ. ನೋಡಬೇಕು, ನಾನು ಪ್ರಾಕ್ಟೀಸ್ ಕರೆಕ್ಟಾಗಿ ಮಾಡಿಲ್ಲ, ನಾನು ಇವತ್ತೇ ಪ್ರಾಕ್ಟೀಸ್ ಮಾಡಿದ್ದೆ ಆ್ಯಕ್ಚುಲಿ. ಇವಾಗ ಬಂದು ಮೊದಲು ಮಾಡಿದ್ದೇನೆ ಈ ಡ್ಯಾನ್ಸನ್ನು. ಸೊ ಒಂದು ಸ್ಟೆಪ್ ನೆನಪಿಗೋಸ್ಕರ ಒಂದು ಎರಡು ಸಲ ಪ್ರಾಕ್ಟೀಸ್ ಮಾಡಿಕೊಂಡೆ. ಏನಾಗುತ್ತೆ ಗೊತ್ತಿಲ್ಲ, ಮಾಡಿದರೆ ಮಾಡ್ತೀನಿ, ಇಲ್ಲದಿದ್ದರೆ ಇಲ್ಲ. ಅಲ್ಲಿ ಡಾನ್ಸ್ ಹೋಗಿ ಗ್ರೂಪ್ ಡಾನ್ಸ್ ಅಂತೂ ಕನ್ಫರ್ಮ್. ಇಲ್ಲೇ ಮೇಕಪ್ ಆಗಿ ರೆಡಿಯಾಗಿ ಹೋಗಬೇಕು. ಸಾರಿ ಮಾತ್ರ, ಡ್ರೆಸ್ ಮಾತ್ರ ಸಾರಿ ಹಾಕಬೇಕಿತ್ತು. ಸೊ ನಾನು ಸಾರಿ ಹಾಕ್ಕೊಳ್ಳಿಕ್ಕೆ ನನ್ನ ಹತ್ರ ವೈಟ್ ಸ್ಯಾರಿ ಇರಲಿಲ್ಲ. ಹಾಗೆ ನನ್ನ ಡ್ಯಾನ್ಸಿಗೆ ಇವತ್ತು ನಾಲ್ಕು ಜನ ಬರುವವರಿದ್ದಾರಲ್ಲ, ಸೊ ಅವ್ರ ಹತ್ರ, ಅವರಲ್ಲಿ ಒಬ್ಬರ ಹತ್ರ ಎರಡು ಸಾರಿ ಇತ್ತು. ಹಾಗೆ ಅದನ್ನು ನನಗೆ ಕೊಡ್ತೇನೆ ಅಂತ ಹೇಳಿದ್ದಾರೆ. ಹಾಗೆ ಅವರು ತರ್ತಾರೆ. ಸೊ ಅದನ್ನು ಅಲ್ಲಿ ಮತ್ತೆ ಉಟ್ಕೊಂಡು ಮತ್ತೆ ಡಾನ್ಸ್ ಮಾಡಬೇಕು. ಸೊ ಈಗ ಪ್ರಾಕ್ಟೀಸ್ ಮಾಡಿದ್ದು ನೋಡಿ, ಫುಲ್ ಬೆವರಿ ಹೋಗಿದ್ದೇನೆ ನಾನು. ಇನ್ನು ಸ್ನಾನ ಎಲ್ಲ ಮಾಡಿಕೊಂಡು ಹೊರಡಿ ಹೋಗಬೇಕು. ಸೊ ಇನ್ನು ಹೊರಡಬೇಕು. ಹೊರಡಿ ನಾನು ಅಲ್ಲೆಲ್ಲ ಹೋಗಿ ವೀಡಿಯೋ ಮಾಡ್ತೇನೆ. ನಾನೀಗ ಸಿಂಪಲಾಗಿ ಮನೆಯಲ್ಲೇ ಮೇಕಪ್ ಮಾಡಿಕೊಂಡಿದ್ದೇನೆ. ಎಲ್ಲ ಅವರವರ ಮನೇಲಿ ರೆಡಿಯಾಗಿ ಬರ್ತಾ ಇದ್ದಾರೆ. ಹಾಗೆ ನಾನು ಸಹ ಮೇಕಪ್ ಎಲ್ಲ ಮನೆಯಲ್ಲೇ ಮಾಡಿಕೊಂಡು ಹೊರಟದ್ದೀಗ ಹೊರಡಬೇಕು. ಅಲ್ಲಿ ಹೋಗಿ ಸಾರಿ ಎಲ್ಲ ಹಾಕಿ ಮತ್ತೆ ವೀಡಿಯೋ ಮಾಡ್ತೇನೆ. ನೇತಿ ಬದುಕಲೆಲ್ಲ ಹಾಕಬೇಕಷ್ಟೇ, ನೇತಿ ಎಲ್ಲ. ಸೊ ಮತ್ತೆ ಹಾಕಿ ಮತ್ತೆ ಫುಲ್ ವೀಡಿಯೋ ಮಾಡ್ತೀನಿ. ಜಸ್ಟ್ ಮೇಕಪ್ ಎಲ್ಲ ಮಾಡಿಕೊಂಡು ಹೊರಟಿದ್ದೀನಿ. ಡ್ರೆಸ್ ಎಲ್ಲ ಹಾಕಿ ರೆಡಿಯಾಗಿದ್ದೇನೆ ಇವಾಗ. ಹೇಗೆ ಕಾಣ್ತಾ ಇದ್ದೇನೆ? ಚಂದ ಕಾಣ್ತಾ ಇದ್ದೇನಾ? ಇನ್ನು ಡ್ಯಾನ್ಸಿಗೆ ಹೋಗಿ ಸಾರಿ, ವೈಟ್ ಸಾರಿ ಹಾಕಿದ್ದೇನೆ.
जटाटवी गलज्जलप्रवाह पावितस्थले कलेवलम्ब्य लम्बितां भुजङ्गतुङ्गमालिकां ठमट्टमट्टमट्टमन्निनादवट्टमर्वयं चकार चण्डताण्डवं तनोतु नः शिव शिव शिव।
ಎಲ್ಲ ಆಯಿತು, ಎರಡು ಡ್ಯಾನ್ಸ್ ಸಹ ಮಾಡಿದ್ದೆ, ಸಿಂಗಲ್ ಡ್ಯಾನ್ಸ್ ಸಹ ಮಾಡಿದ್ದೇನೆ. ಇನ್ನು ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಊಟ ಎಲ್ಲ ಮಾಡಿಕೊಂಡು ಹೊರಡಬೇಕು. ಎಲ್ಲ ಚೇಂಜ್ ಮಾಡಿ ಆಯಿತು, ಇನ್ನು ಊಟ ಮಾಡೋದು. ಊಟ ಮಾಡಿ ಮತ್ತೆ ಹೋಗುದು, ಸ್ವಲ್ಪ ಹೊತ್ತು ಕೂತು ಹೋಗುದು. ಊಟ ಎಲ್ಲ ಆಗಿ ಬಂದ್ವಿ, ಊಟ ಎಲ್ಲ ಚೆನ್ನಾಗಿತ್ತು. ಊಟ ಎಲ್ಲ ಆಗಿ ನಡ್ಕೊಂಡು ಹೋಗ್ತಾ ಇದ್ದೇವೆ, ಒಂದು ಚರ್ಮುರಿ ಎಲ್ಲ ತಕೊಂಡು ನಡ್ಕೊಂಡು ಹೋಗ್ತಾ ಇದ್ದೇನೆ ನಾನು ಅಮ್ಮ ಎಲ್ಲ ಮನೆಗೆ. ಸ್ವಲ್ಪ ಹೊತ್ತು ಕೂತು ಕೆಲವೆಲ್ಲ ಡ್ಯಾನ್ಸ್ ಎಲ್ಲ ನೋಡಿಕೊಂಡು ಬಂದದ್ದು. ಮನೆಗೆ ಈಗ ಬಂದದಷ್ಟೇ. ಚರ್ಮುರಿ ನಾಟಕ ಎಲ್ಲ ಆಗ್ತಿತ್ತು, ನಾವು ಅದಕ್ಕೆಲ್ಲ ನಿಲ್ಲಿಲ್ಲ. ಬಂದದೆ ಹನ್ನೆರಡು ಗಂಟೆ ಆಗ್ತಾ ಬಂತು. ಸುಮ್ಮನೆ ಅಲ್ಲಿ ಯಾರು ನಿದ್ದೆ ಕೆಟ್ಟು ಕೂತು ಅದಕ್ಕೆ ಬಂದದ್ದು. ಇನ್ನು ಮೇಕಪ್ ಎಲ್ಲ ತೆಗೆದು ಸ್ವಲ್ಪ ಸ್ವಲ್ಪ ತೆಗ್ದೇನೆ, ಫುಲ್ಲು ತೆಗೆದು ಮಲ್ಕುದು. ಎಲ್ಲ ರಿಮೂವ್ ಮಾಡಿ ಬಂದದ್ದು. ನೋಡಿ, ಮೇಕಪ್ ರಿಮೂವ್ ಮಾಡೋದೇ ದೊಡ್ಡ ಕಷ್ಟ, ಎಷ್ಟು ಇದು ಹೋಗಲ್ಲ.
ನಾನು ಸಿಂಗಲ್ ಡಾನ್ಸ್ ಮಾಡಿದೆ ಅಲ್ಲಿ. ಪ್ರಾಕ್ಟೀಸ್ ಎರಡು ಎರಡು ಸಲ ಮಾಡಿದರೂ ಪರವಾಗಿಲ್ಲ, ಕರೆಕ್ಟಾಗಿ ಮಾಡಿದ್ದೀನಿ. ಸೊ ಅಮ್ಮನಿಗೆ ಆಸೆ ಇತ್ತು ನಾನಲ್ಲಿ ಒಂದು ಸಿಂಗಲ್ ಡಾನ್ಸ್ ಮಾಡಬೇಕು ನಮ್ಮ ಊರಲ್ಲಿ ಅಂತೇಳಿ. ಹಾಗೆ ಮಾಡಿದ್ದೀನಿ. ಅವರು ಅವ್ರಿಗೆ ಖುಷಿಯಾಯಿತು. ಹಾಗೆ ಅವ್ರಿಗೆ ಖುಷಿಯಾದರೆ ನನಗೂ ಖುಷಿಯೇ. ಸೊ ಹನ್ನೆರಡು ಗಂಟೆ ಕಳೆದಿದೆ ಇವಾಗ. ಇನ್ನು ಮಲಗಬೇಕು, ತುಂಬ ಸುಸ್ತಾಗಿದೆ, ಮಲ್ಕೋತೀನಿ. Good night, bye bye.